ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಮಕ್ಕಳು ರಾತ್ರಿ ಹೇಗೆ ಮಲಗಬೇಕು? ರಾತ್ರಿ ಮಲಗಿದ್ರೆ ಬೆಳಗ್ಗೆ ಎದ್ದೇಳ್ಬೇಕು. ಆ ರೀತಿ ಮೈ ಮರೆತು ಅವ್ರು ಮಲಗಬೇಕು. ಅಲ್ಲ, ದೊಡ್ಡವರು ಹಾಗೆ ಮಲಗಬೇಕು. ಆದರೆ ಕೆಲವರಿಗೆ, ದೊಡ್ಡವರಿಗೆ ಕೆಲವೊಮ್ಮೆ ಒಂದ್ಸಲ ಎರಡು ಸಲ ಹೇಗೆ ಯೂರಿನ್ ಪಾಸ್ ಮಾಡ್ಲಿಕ್ಕೆ ಹೋಗ್ಬೇಕಾಗತ್ತೆ, ಮೂತ್ರ, ಅದಕ್ಕಾಗಿ ಹೇಳ್ತಾರೆ. ಅಥವಾ ಮಧ್ಯೆ ಒಂದ್ಸಲ ಎಚ್ಚರ ಆಗ್ಬೋದು ದೊಡ್ಡವರಿಗೆ ಬಿಡಿ. ಅದು ಚಿಕ್ಕ ಮಕ್ಳಿಗೆ ಹಾಗಲ್ಲ, ಅವ್ರು ಮಲಗಿದ್ರೆ ಒಂದ್ಸಲ ಅವ್ರು ಬೆಳಗ್ಗೆನೇ ಏಳ್ಬೇಕು. ಇದು ಸರಿಯಾದ ನಿದ್ದೆಯ ಕ್ರಮ. ಆದ್ರೆ ಕೆಲವು ಮಕ್ಳು ಏನ್ ಮಾಡ್ತಾರೆ, ಅವ್ರು ತುಂಬಾ ಡಿಸ್ಟರ್ಬ್ ಆಗಿರ್ತಾರೆ, ಮಧ್ಯೆ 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 ಹೇಳ್ತಾರೆ. ಇದಕ್ಕೇನ್ ಮಾಡ್ಬೇಕು? ಪಾಪ ತಾಯಂದ್ರಿಗೆ ನಿದ್ದೆ ಆಗೋದಿಲ್ಲ. ಮಕ್ಳು ಎದ್ದಾವಾಗ ಮತ್ತೆ ಅವ್ರನ್ನ ಸಮಾಧಾನ ಮಾಡಿ ಅಥವಾ ಏನೋ ಮಾಡಿ ಮಲಗಿಸುವಾಗ ಅವರಿಗೆ ಮತ್ತೆ ನಿದ್ದೆ ಆಗಲ್ಲ. ಈ ತರ ಆದಾಗ ಸಿಂಪಲ್ ಆಗಿ ನೋಡಿ, ಇದು ಸ್ಕೈ ಬ್ಲೂ ಕಲರು, ಎಡಗೈ ಕಿರು ಬೆರಳಿನ ಉಗುರು ಕೆಳಗಡೆಗೆ ಸ್ಕೈ ಬ್ಲೂ ಕಲರ್ ಹಚ್ಚಿ 2 ದಿನ ಹಚ್ಚಿದ್ರೆ ಸಾಕು. ಸುಮಾರು 4 ಗಂಟೆ 5 ಗಂಟೆ ಸಮಯಕ್ಕೆ ಹಚ್ಚಿ ಮಲಗುವಾಗ ಅಳಿಸ್ಬಿಡಿ. ಅವರು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಏಳ್ತಾರೆ ಆರಾಮಾಗಿ. 2 ದಿವಸ ಹಚ್ಚಿದ್ರೆ ಸಾಕು, 2 ಅಥವಾ 3 ದಿವಸ ಹಚ್ಚಿ ಪರವಾಗಿಲ್ಲ, ಅದಕ್ಕಿಂತ ಜಾಸ್ತಿ ಅವಶ್ಯಕತೆನೇ ಇಲ್ಲ ನಿಮಗೆ. ಅವ್ರ ಪ್ಯಾಟರ್ನ್ ಸರಿ ಆಗ್ತಾ ಹೋಗುತ್ತೆ. ಯಾಕೆ ಇದಾಗತ್ತೆ, ಯಾಕೆ ರಾತ್ರಿ ಎಲ್ಲ ಏಳ್ತಾರೆ? ಮಕ್ಕಳಲ್ಲಿ ನ್ಯಾಚುರಲ್ ಆಗಿಯೇ ವಾಯುತತ್ವ ಜಾಸ್ತಿ ಇರುತ್ತೆ. 1ರಿಂದ 12 ವರ್ಷದವರಿಗೆ ವಾಯುತತ್ವ ಜಾಸ್ತಿ ಇರುತ್ತೆ. ಆ ದೇಹದ ಎಲ್ಲ ಮನುಷ್ಯರ ದೇಹದ ಕ್ರಮವೇ ಹಾಗೆ 1 ವರ್ಷದಿಂದ 12 ವರ್ಷದವರಿಗೆ ವಾಯುತತ್ವ ಜಾಸ್ತಿ ಇರುತ್ತೆ. 12 ವರ್ಷದಿಂದ 25 ವರ್ಷದವರಿಗೆ, 30 ವರ್ಷದವರೆಗೆ ಅಗ್ನಿತತ್ವ ಜಾಸ್ತಿ ಇರುತ್ತೆ. ಆ ನಂತರ ಕಫತತ್ವ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ರೀತಿ ನಮ್ಮ ದೇಹದ ಕ್ರಮವೇ ಆಗಿದೆ. ಒಮ್ಮೊಮ್ಮೆ ಅವರಿಗೆ ವಾಯುತತ್ವ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಹಾಗಾಗಿ ಅವರಿಗೆ ಎಚ್ಚರ ಆಗುತ್ತೆ. ವಾಯುತತ್ವ ಅಂದ್ರೆ ಚಲನೆ, ಚಲನೆ ಜಾಸ್ತಿ ಆದಾಗ ಎಲ್ಲ ದೇಹದಲ್ಲೆಲ್ಲ ಚಲನೆ ಜಾಸ್ತಿ ಆದಾಗ ಅವ್ರು ಎಚ್ಚರ ಆಗ್ಬಿಡ್ತಾರೆ. ಈ ಸ್ಕೈ ಬ್ಲೂ ಕಲರು ವಾಯುತತ್ವವನ್ನು ಕಡಿಮೆ ಮಾಡ್ತಕ್ಕಂಥ ಕಲರ್. ಈ ಬೆರಳು ವಾಯುತತ್ವದ ಬೆರಳು, ಇದು ಸ್ಕೈ ಬ್ಲೂ ವಾಯುತತ್ವವನ್ನು ಕಡಿಮೆ ಮಾಡ್ತಕ್ಕಂಥ ಬೆರಳು. ಈ ಯಾಂಗ್ ಬ್ರೈನ್ ಅಂತ ಹೇಳ್ತಾರೆ ಇದಕ್ಕೆ. ಇಲ್ಲಿ ನಾವು ಸ್ಕೈ ಬ್ಲೂ ಕಲರ್ ಹಚ್ಚಿದಾಗ ವಾಯುತತ್ವ ಅವ್ರಿಗೆ ಕಡಿಮೆ ಆಗುತ್ತೆ.
ನೀವು ಒಂದು ದಿವಸ ಹಚ್ಚಿ ಚೆನ್ನಾಗಿ ನಿದ್ದೆ ಮಾಡಿದ್ರು, ಮರು ದಿವಸ ಬಿಡಿ ಪರವಾಗಿಲ್ಲ. ಮರು ದಿವಸ ಚೆನ್ನಾಗಿ ನಿದ್ದೆ ಮಾಡಿಬಿಟ್ರು ಅಂತ ಇಟ್ಕೊಳ್ಳಿ, ಮತ್ತೆ ಅವಶ್ಯಕತೆ ಇಲ್ಲ ಹಚ್ಚಂತ. ಇಲ್ಲ ಇನ್ನೊಂದು ವಾರ ಬಿಟ್ಟು ಒಂದು ಸ್ವಲ್ಪ ಆಯ್ತು ಅಂತಂದ್ರೆ ಅವಾಗ ಇನ್ನೊಂದ್ಸಲ ಹಚ್ಚಿ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಇದು ದೊಡ್ಡವರು ಕೂಡ ಅಪ್ಲೈ ಮಾಡ್ಕೋಬೋದು. ಕೆಲವೊಮ್ಮೆ ದೊಡ್ಡವರಿಗೂ ಹಾಗೆ ಆಗುತ್ತೆ, ಪದೇ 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 ಎಚ್ಚರ ಆಗ್ತಾ ಇರುತ್ತೆ, ಅಂಥವ್ರು ಕೂಡ ಹಚ್ಕೋಬೋದು. 4 ಗಂಟೆ ಹೊತ್ತಿಗೆ ಹಚ್ಕೊಂಡ್ರೆ ಮದ್ದಿನ ಮೇಲೆ ಒಂದು 6 ಗಂಟೆವರೆಗೆ 8 ಗಂಟೆವರೆಗೆ ಇಟ್ಕೋಬೋದು. ಮಲಗೋ ಟೈಮಿಗೆ ಕಂಪ್ಲೀಟ್ ಅಳಿಸ್ಬಿಟ್ಟು ಮಲ್ಕೊಳ್ಳಿ, ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನು ನೀವು ಉಪಯೋಗಿಸಿ ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಳ್ಳಿ. ಕಾಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ಕಾರ.